ಈಗ ನೋಡ್ರಿಪ್ಪ ನಮ್ಮ ಕಾರ್ನ್ ಚಾಟ್ ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗತೈತೆ ನೋಡ್ರಿ. ನೀವು ಈ ಕಾರ್ನ್ ಸೀಸನ್ ಒಳಗೆ ನೋಡ್ರಿ ನೀವು ಸುಟ್ಕೊಂಡು ತಿಂದಿರ್ಬೋದ್ರಿ, ಹಾಗೇನೆ ಕುದಿಸ್ಕೊಂಡು ಕೂಡ ತಿಂದಿರ್ಬೋದು ನೋಡ್ರಿ. ಆದ್ರೆ ಇವತ್ತು ನಾನು ಮಾಡೋ ಥರ ಈ ಥರ ಚಾಟ್ ನೀವು ಒಂದ್ಸಲ ಮಾಡ್ಕೊಂಡು ತಿಂದ್ರೆ ಈ ಸೀಸನ್ ಪೂರ್ತಿ ಮುಗಿಯೋ ಥರ ಮುಗಿಯೋ ಮಟನ ನೋಡ್ರಿ ಇದೇ ಥರ ಮಾಡ್ಕೊಂಡು ತಿಂತೀರಿ ನೋಡ್ರಿ, ಅಷ್ಟೇ ಟೇಸ್ಟ್ ಆಗತ್ರಿ ಇದು.
Hi friends.
Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು ಕಾರ್ನದ ಚಾಟ್ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಇದು ನೋಡ್ತಿರ್ಬೋದ್ರಿ, ಈ sweetcorn ಚಾಟ್ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ. ಇವಾಗ ಮಾರ್ಕೆಟ್ ಒಳಗೆಲ್ಲ ನೋಡ್ರಿ ಫ್ರೆಂಡ್ಸ್ ಇವು ಜಾಸ್ತಿ ಸಿಗತಾವ್ರಿ. ನಾವ್ ಇವತ್ತು ಮಾಡೋ ತರ ಚಾಟ್ ನೀವು ಒಂದ್ಸಲ ಮನೆಯೊಳಗೆ ಟ್ರೈ ಮಾಡಿದ್ರೆ ಅಂದ್ರೆ ಈ ಸೀಸನ್ ಮುಗಿಯೋವರೆಗೂ ಪೂರ್ತಿ ಇದೇ ತರ ಮಾಡ್ಕೊಂಡ್ ತಿಂತೀವಿ ನೋಡ್ರಿ ಫ್ರೆಂಡ್ಸ್, ಅಷ್ಟೇ ಟೇಸ್ಟ್ ಆಗತ್ರಿ ಇದು. ಬರ್ರಿ ಇವಾಗ ಈ ಚಾಟ್ ಯಾವ ತರ ಮಾಡೋದು, ಇದ್ರ ಸಾಮಗ್ರಿಗಳು ಏನ್ ಬೇಕಂತ ನೋಡೋಣ. ಈಗ ನೋಡ್ರಿ ನಾನು ಈ ಕಾರ್ನ್ ನೋಡ್ರಿ ನೀರೊಳಗೆ ಹಾಕಿ ಕುಕ್ಕರ್ ಒಳಗೆ ನೋಡ್ರಿ ಎರಡು ವಿಸಲ್ ಮಾಡಿಸ್ಕೊಂಡೆ ನೋಡ್ರಿ. ನೀವು ಈ ತರ ಕಾಳು ಕಾಳು ಬಿಡಿಸ್ಕೊಂಡು ಕುದಿಸ್ಕೋಬೋದ್ರಿ, ಇಲ್ಲಾಂದ್ರೆ ಇದೇ ತರ ಕೂಡ ಕುದಿಸ್ಕೋಬೋದು ನೋಡ್ರಿ. ಈಗ ಇದು ಕಾಳು ಕಾಳು ಪೂರ್ತಿ ಈ ತರ ತಕೊಂಡ್ಬಿಡೋಣ್ರಿ. ಈ ತರ ಕೈಯಿಂದಾದ್ರೂ ತಕೋಬೋದ್ರಿ, ಇಲ್ಲಾಂದ್ರೆ ಈ ತರ ಕಟ್ ಕೂಡ ಮಾಡ್ಕೋಬೋದು ನೋಡ್ರಿ. ಇದ ಈ ತರ ನೋಡ್ರಿ ಚಾಕುಲಿಂತ ಆದ್ರೂ ಕಾಳ ಬಿಡಿಸ್ಕೋಬೋದು ನೋಡ್ರಿ. ಈ ತರ ಬಿಡಿಸ್ಕೊಂಡ್ರೆ ಈಸಿಯಾಗಿ ಬರುತ್ತೆ ನೋಡ್ರಿ ಫ್ರೆಂಡ್ಸ್, ಜಲ್ದಿನೂ ಆಗತ್ರಿ. ಈಗ ರೀ ಇದಕ್ಕೊಂದು ಗ್ರೀನ್ ಚಟ್ನಿ ರೆಡಿ ಮಾಡ್ಕೊಳ್ಳೋಣ್ರಿ. ಅದಕ್ಕೋಸ್ಕರ ನೋಡ್ರಿ ನಾನು ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ ನೋಡ್ರಿ, ಒಂದು ಹದಿನೈದರಿಂದ ಇಪ್ಪತ್ತು ಹೆಸರು ಅದಾವ್ರಿ. ಇದನ್ನ ಒಂದು ಮಿಕ್ಸಿ ಜಾರ್ ಒಳಗೆ ಹಾಕೊಳತ್ತೀನಿ ರೀ. ಇದ್ರ ಜೊತೆಗೇನೆ ಒಂದು ಸ್ವಲ್ಪ ಹಸಿ ಶುಂಠಿ ಸಣ್ಣಗೆ ಕಟ್ ಮಾಡಿ ಹಾಕೊಳತ್ತೀನಿ ರೀ. ಎರಡು ಹಸಿ ಮೆಣಸಿನ್ಕಾಯಿ ತೊಗೊಂಡೇನ್ರಿ, ಇವು ಜಾಸ್ತಿ ಖಾರ ಆದವ್ರಿ, ಅದಕ್ಕೋಸ್ಕರ ಎರಡೆರಡು ತೊಗೊಂಡೇನ್ರಿ. ಒಂದು ಸ್ವಲ್ಪ ಕೊತ್ತಂಬರಿ, ಹಾಗೇನೆ ಒಂದು ಸ್ವಲ್ಪ ಪುದೀನ ತೊಗೊಂಡೇನಿ ನೋಡ್ರಿ. ಈಗ ಇದ್ರ ಜೊತೆಗೇನೆ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕೊಳ್ಳೋಣ್ರಿ. ಈ ಥರ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕೊಂಡು ಇದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ್ರಿ. ನೀರು ಹಾಕೊಂಡು ನೋಡ್ರಿ ಈಗ ಇದನ್ನ ಸಣ್ಣಗೆ ಹರ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ ನಾವು ಇದನ್ನ ಚಟ್ನಿ ಈ ಥರ ಪೂರ್ತಿ ಸಣ್ಣಗೆ ಹರ್ಕೊಂಡು ನೋಡ್ರಿ. ಈಗ ಇದ್ರೊಳಗೆ ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ಹಾಕೊಂಡು ನೋಡ್ರಿ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನಮ್ಮ ಗ್ರೀನ್ ಚಟ್ನಿ ರೆಡಿ ಆಯ್ತು ನೋಡ್ರಿ. ಈಗ ನೋಡ್ರಿ ನಾವು ಕಾರ್ನ್ ಈ ಥರ ಪೂರ್ತಿ ಕಾಳು ಕಾಳು ಬಿಡಿಸ್ಕೊಂಡಿವಿ ನೋಡ್ರಿ. ಈಗ ಇದನ್ನ ನಾವು ಯಾವ್ದ್ರಲ್ಲಿ ಚಾಟ್ ರೆಡಿ ಮಾಡ್ತೀವಲ್ರಿ ಆ ಪಾತ್ರೆಯಲ್ಲಿ ಹಾಕೊಳ್ಳೋಣ್ರಿ. ಇವು ಒಂದು ಸ್ವಲ್ಪ ಬಿಸಿನೇ ಇರ್ಬೇಕು ನೋಡ್ರಿ, ಈ ಥರ ಬಿಸಿ ಬಿಸಿನೇ ಅದಾವ್ರಿ ಒಂದು ಸ್ವಲ್ಪ ಇವು. ಈಗ ನೋಡ್ರಿ ಇದ್ರೊಳಗೆ ಒಂದು ಸ್ವಲ್ಪ ಬಟರ್ ಹಾಕೊಳ್ಳೋಣ್ರಿ. ಇವು ಒಂದು ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಈ ಬಟರ್ ಹಾಕೊಂಡ್ರೆ ಬಟರ್ ಮೆಲ್ಟ್ ಆಗುತ್ತೆ ನೋಡ್ರಿ ಆ ಬಿಸಿಗನ. ಈಗ ಬಟರ್ ಹಾಕಿ ನೋಡ್ರಿ ಈ ಕಾಳು ಜೊತೆ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಬಟರ್ ನೋಡ್ರಿ ಈ ಥರ ಪೂರ್ತಿ ಇದ್ರ ಜೊತೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಒಂದು ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ನೋಡ್ರಿ ಈ ಥರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದು ಮೀಡಿಯಂ ಸೈಜ್ ಟಮಾಟಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಗೇನೆ ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಕೂಡ ಹಾಕೊಳ್ಳೋಣ್ರಿ. ಈಗ ರೀ ಇದ್ರೊಳಗೆ ಒಂದು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕೊಳ್ಳೋಣ್ರಿ.
ಈಗ ನೋಡ್ರಿ, ನಾವೇನ್ ಗ್ರೀನ್ ಚಟ್ನಿ ರೆಡಿ ಮಾಡಿ ಇಟ್ಕೊಂಡಿವಲ್ರಿ, ಇದನ್ನ ಒಂದ್ ಎರಡರಿಂದ ಮೂರ್ ಸ್ಪೂನ್ ಆಗುವಷ್ಟು ಹಾಕೊಳ್ಳೋಣ್ರಿ. ಈ ಗ್ರೀನ್ ಚಟ್ನಿ ಹಾಕೊಳ್ಳೋದ್ರಿಂದ ಭಾಳ ಟೇಸ್ಟ್ ಆಗತ್ತೆ ನೋಡ್ರಿ ಈ ಕಾರ್ನ್ ಚಾಟ್. ಈಗ ನೋಡ್ರಿ, ಇದ್ರೊಳಗೆ ಒಂದು ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಒಂದ್ ಅರ್ಧ ಲಿಂಬೆಹಣ್ಣಿನ ರಸ ಹಿಂಡ್ಕೊಳ್ಳೋಣ್ರಿ. ಸ್ವಲ್ಪ ಹುಳಿ ಹುಳಿಯಾಗಿ ಚಲೋ ಟೇಸ್ಟ್ ಆಗುತ್ತೆ ನೋಡ್ರಿ ಈ ಚಾಟ್. ಈಗ ಇದ್ರೊಳಗೆ ಒಂದು ಸ್ಪೂನ್ ಆಗುವಷ್ಟು ಜೀರಾ ಪೌಡರ್ ಹಾಕೊಳ್ಳೋಣ್ರಿ. ಜೀರಿಗೆ ಹುರಿದ್ಬಿಟ್ಟು ಪುಡಿ ಮಾಡಿರೋದು ನೋಡ್ರಿ ಇದು. ಈಗ ರೀ ಪೂರ್ತಿ ಇದನ್ನ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಆ ಕಾರ್ನ್ ಕಾಳು ನೋಡ್ರಿ, ಈ ತರ ಪೂರ್ತಿ ಮಸಾಲೆ ನಾವು ಹಾಕೊಂಡಿರೋದನ್ನ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವ್ ಇದನ್ನ ಚಾಟ್ ಅಂತೂ ಪೂರ್ತಿ ಈ ತರ ರೆಡಿ ಮಾಡ್ಕೊಂಡು ನೋಡ್ರಿ. ಈಗ ಇದನ್ನ ಸರ್ವ್ ಮಾಡ್ಕೊಳ್ಳೋಣ್ರಿ. ಸರ್ವ್ ಮಾಡ್ಕೊಳಕ್ ನೋಡ್ರಿ ಒಂದ್ ಪ್ಲೇಟ್ ತಗೊಂಡ್ರಿ. ಇದರಲ್ಲಿ ನಾವ್ ಇವಾಗ ರೆಡಿ ಮಾಡಿ ಇಟ್ಕೊಂಡಿರೋ ಚಾಟ್ ಹಾಕೊಳ್ಳೋಣ್ರಿ ಈ ತರ. ಈಗ ನೋಡ್ರಿ, ಇದ್ರ ಮೇಲ್ಗಡೆ ಶೇವ್ ಹಾಕೊಳ್ಳೋಣ್ರಿ. ಈ ತರ ಶೇವ್ ಉದುರಿಸ್ಕೊಳ್ಳೋಣ್ರಿ. ಈಗ ಇದ್ರೊಳಗೆ ಒಂದ್ ಸ್ವಲ್ಪ ಟೊಮೆಟೊ ಕೆಚಪ್ ಹಾಕೊಳ್ಳೋಣ್ರಿ. ಈಗ ಇದ್ರೊಳಗೆ ಗ್ರೀನ್ ಚಟ್ನಿ ಏನ್ ರೆಡಿ ಮಾಡಿ ಇಟ್ಕೊಂಡಿವಲ್ರಿ, ಇದನ್ನು ಕೂಡ ಒಂದ್ ಸ್ವಲ್ಪ ಈ ರೀತಿಯಾಗಿ ಹಾಕೊಳ್ಳೋಣ್ರಿ. ಒಂದ್ ಚಿಟಿಕೆ ಅಷ್ಟು ಅಚ್ಚ ಖಾರದ ಪುಡಿ ಉದುರಿಸ್ಕೊಳ್ಳೋಣ್ರಿ ಇದ್ರ ಮೇಲ್ಗಡೆ. ಒಂದ್ ಚಿಟಿಕೆ ಅಷ್ಟು ಉಪ್ಪು ಉದುರಿಸ್ಕೊಳ್ಳೋಣ್ರಿ. ಇದನ್ನ ಜಾಸ್ತಿ ಹಾಕೋಬಾರ್ದು ನೋಡ್ರಿ, ಅಂದ್ರೆ ನಾವು ಆಲ್ರೆಡಿ ಇದ್ರಲ್ಲೆಲ್ಲ ಖಾರ ಯೂಸ್ ಮಾಡಿರೋದ್ರಿಂದ ಒಂದ್ ಚಿಟಿಕೆ ಅಷ್ಟೇ ಹಾಕೊಳ್ಳೋಣ್ರಿ. ಈಗ ಲಾಸ್ಟಿಗೆ ರೀ ಇನ್ನೂ ಟೇಸ್ಟಿ ಆಗಕ್ಕೆ ನೋಡ್ರಿ, ಇದು ಒಂದ್ ಸ್ವಲ್ಪ ಚೀಸ್ ನೋಡ್ರಿ ಈ ಥರ ತುರಿದ್ಕೊಂಡು ಹಾಕೊಂಬಿಡೋಣ್ರಿ ಇದ್ರ ಮೇಲ್ಗಡೆ ಈ ಥರ ನೋಡ್ರಿ.
ರೆಡಿ.
ಈಗ ನೋಡ್ರಿ, ಇದರಲ್ಲಿ ಈ ಥರ ಎರಡು ಸ್ಪೂನ್ ಇಟ್ಕೊಂಡ್ಬಿಟ್ರೆ ನಮ್ ಟೇಸ್ಟ್ ಆದಂತಹ ಕಾರ್ನ್ ಚಾಟ್ ರೆಡಿ ಆಯ್ತು ನೋಡ್ರಿ. ಈಗ ಇಲ್ಲಿ ನೋಡ್ರಿಪ್ಪ, ನಮ್ ಕಾರ್ನ್ ಚಾಟ್ ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ನೀವು ಕೂಡ ಮನೆಯೊಳಗೆ ಒಂದ್ಸಲ ನಾನು ಮಾಡಿದ ತರ ಕಾರ್ನ್ ಚಾಟ್ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ. ಇವತ್ತು ನಾವು ಮಾಡಿದ ಕಾರ್ನ್ ಚಾಟ್ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನ್ರಿ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ರಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.